ನೋಡಿ ಎಂಥ ಸಾಕು ಮರಿ ಬಂದೈತೆ. ಮಂಡ್ಯ ಸ್ಪೆಷಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಬಂದಿದ್ದೀನಿ KRS katte ಸಂತೆಗೆ. ನಾನಿವತ್ತು ಬಂದಿದ್ದೀನಿ KRS katte ಸಂತೆಗೆ. ನೋಡಿಲ್ಲಿ ಮರಿಗಳು ಇಲ್ಲುವೆ, ವಾತ್ ಮರಿಗಳು, ಆಡುಗಳು, ಸಾಕುವಂಥ ವಾತಗಳು, ಕಟಿಂಗ್ ಬರುವಂಥ ವಾತ್ಗಳು. ನೋಡಿ ಎಂತೆಂಥ ಮರಿಗಳು ಬಂದವೆ ಇಲ್ಲುವೆ. ಪ್ರತಿ ವಾರನೂ ಅಪ್ಡೇಟ್ ಮಾಡ್ತಾ ಇರ್ತೀನಿ, ದಯವಿಟ್ಟು ಎಲ್ಲ ಸಾಕುವಂಥ ವಾತ್ ಮರಿಗಳು ಬಂದೈತೆ. ಬನ್ನಿ ಅವ್ರು ಮಾತಾಡ್ಸೋದು ಯಾವ ಅಣ್ಣ, ಯಾವ್ಯಾವ ಸಂತೆಗೆ ಹೋಯ್ತೀರಿ ನೀವು?
ಅಣ್ಣ ಎಲ್ಲ ಸಂತೆಗೆ ಹೋಗ್ತೀವಿ.
ಎಲ್ಲ ಸಂತೆ. ನಿಮ್ಮ ಹೆಸರು?
ನಮ್ಮ ಹೆಸರು ಅನಂತ್ ಕುಮಾರ್ ಅಂತ.
ಆನಂದ್ ಕುಮಾರ್ ಅಂತ. ಅಣ್ಣ ನಿಮ್ಮ ಊರು ಯಾವುದು?
ನಮ್ಮ ಊರು ಅಣ್ಣ ಪಾಂಡವಪುರ ಪಕ್ಕ ವಡ್ರಳ್ಳಿ.
ಪಾಂಡವಪುರ ಪಕ್ಕ ಹತ್ರ ಸಿಗ್ತವೆ ಅಣ್ಣ ಮರಿ?
ವಡ್ರಳ್ಳಿ. ಮನೆ ಹತ್ರ
ಯಾವಾಗಲೂ ನಿಮ್ಮ ಹತ್ರ ಮರಿ ಇರ್ತವೆ.
ಯಾವಾಗಲೂ.
ಹಂಗಂದ್ರೆ ನಿಮ್ಮ ನಂಬರ್ ಹೇಳಿ ಅಣ್ಣ.
ಒಂಬತ್ತು ಆರು ತ್ರಿಬಲ್ ಒಂದು ಏಳು ಸೊನ್ನೆ ಎರಡು ಒಂದು ಎರಡು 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 ಒಂದು ಎರಡು
ಒಂಬತ್ತು ಆರು ತ್ರಿಬಲ್ ಒನ್ ಏಳು ಸೊನ್ನೆ ಎರಡು ಒಂದು ಎರಡು ಒಂದು ಎರಡು. ನೋಡಿ ಯಾವಾಗಲೂ ಇವ್ರ ಹತ್ರ ಮನೆ ಹತ್ರ ಮರಿ ಸಿಗ್ತವಂತೆ. ನೋಡಿ ಒಳ್ಳೆ ಕಲೆಕ್ಷನ್ ಐತೆ ನೋಡಿ. ನಿಮ್ ಸಾಕುವಂಥ ಮರಿಗಳು, ನಿಮ್ಗೆ ಕೇಳೋಂಥ ನಾಟಿ ಮರಿಗಳು. ಈ ನೋಡಿ ಇಲ್ಲಿ ಯಾವುದೋ ಬೀಟಲ್ ಐತೆ ನೋಡಿ. ಸರಿ ನೋಡಿ ಕಟ್ಟೆ ಸಂತೆಗೆ ಯಾವ ಥರ ಕಲೆಕ್ಷನ್ ಮರಿ ಬಂದೈತೆ ಅಂತ ಸಾಕುವಂಥ ಮರಿ ನೋಡಿ. ಇಲ್ಲ ಅವರು ಇದರ ಓನರ್ ಅವರೇ ನೋಡಿ ಮಾತಾಡೋಣ. ಅಣ್ಣ ಯಾವ ಊರವ್ರು ಅಣ್ಣ ನೀವು?
ಅಣ್ಣ, ನಾವು ಇಲ್ಲೇ ಬೆಟ್ಟದೂರು, ಬಿಳಿಕೆರೆ ಹತ್ರ ಬೆಟ್ಟದೂರು.
ಯಾವೂರು? ಬೆಟ್ಟದೂರಾ? ನಿಮ್ದು ನಿಮ್ಮ ಹತ್ರ ಯಾವಾಗಲೂ ಮರಿ ಬರ್ತಾ ಇರುತ್ತೆ.
ನಮ್ಮ ಹತ್ರ ಇರುತ್ತೆ ಅಣ್ಣ.
ಯಾವ್ಯಾವ ಸಂತೆಗೆ ಹೋಗ್ತೀರಣ್ಣ?
ಆ ಸಂತೆ ಕೆ ಆರ್ ಎಸ್ ಮತ್ತು ಇದರ ಹುಣಸೂರು ಹತ್ರ ದರ್ಗಾ ಸಂತೆ.
ಹುಣಸೂರ್ ಹತ್ರ ದರ್ಗಾ ಸಂತೆಗೆ ಹೋಗ್ತೀರಾ. ಮನೆ ಹತ್ರನೂ ಮರಿ ಸಿಗ್ತವೆ ನಿಮ್ಮ ಹತ್ರ.
ಮನೆ ಹತ್ರ ಸಿಗುತ್ತೆ. ಈಗ ನೆ- ಕುರಿ ಮರಿಗಳಿಲ್ಲ, ನಾ- ಆಡುಗಳಿದೆ.
ಈ ಮರಿಗಳು ಹೆಸರೇನಣ್ಣ?
ಮಾಮೂಲಿ ನಾಟಿ ಮತ್ತು ಬಂಡೂರು ಮಿಕ್ಸು.
ನಾಟಿ ಬಂಡೂರ್ ಮಿಕ್ಸ್ ಅಂತ ನೋಡ್ರಪ್ಪ. ಸಾಕೋಕ್ ಒಳ್ಳೆ ಮಸ್ತ್ ಕಟ್ಟಾದ ಮರಿಗಳು ಬಂದೈತೆ. ಅಣ್ಣ ನಿಮ್ಮ ನಂಬರ್ ಹೇಳಿ ಅಣ್ಣ.
Eight four three one double four zero nine seven six.
Eight four three one double four zero nine seven six. ಹಾಂ ನೋಡಿ ಈ ನಂಬರ್ಗೆ ಕಾಲ್ ಮಾಡಿ. ಮನೆ ಹತ್ರ ಮರಿ ಮರಿ ಬೇಕಾದರೆ ಕೊಡ್ತಾರೆ ಇವರು. ಅಲ್ಲ ದೊಡ್ಡ ಮರಿ ಎಷ್ಟು ಹೈಟ್ ಐತೆ ನೋಡಿ. ನೋಡಿ ಕಟ್ಟೆ ಸಂತಲ್ಲಿ ಸಾಕುವಂಥ ವಾತ್ ಮರಿಗಳವೆ ನೋಡಿ, ಎಷ್ಟು ಚೆನ್ನಾಗೈತೆ ಇಲ್ಲಿ ನೋಡಿ. ಎಲ್ಲ ಎಲ್ಲ ಮೇವು ಮೇಯ್ ಮೇಯ್ತಾವೆ ನೋಡಿ. ನೋಡಿ ಇಲ್ಲಿ. ಅಣ್ಣ ನಿಮ್ಮ ಹೆಸರು?
ಮಹಾದೇವ ಅಂತ ಅಣ್ಣ.
ಯಾವ ಊರಣ್ಣ?
ಅಣ್ಣ ನಮ್ದು ಕೆ ಆರ್ ನಗರದ ಹತ್ರ ಕಂಚಿನ ಕೆರೆ ಅಂತ.
ಹಾಂ ಇದು ಮರಿಗಳು ನಿಮ್ಮ ಹತ್ರ ಮನೆ ಹತ್ರನೂ ಸಿಗ್ತವಾ?
ಮನೆ ಹತ್ರನೂ ಸಿಗ್ತವೆ ಅಣ್ಣ, ಸಂತೆಯಿಂದ ತರೋದು ನಾವು, ಮನೆ ಹತ್ರ ಸಿಗ್ತವೆ.
ಮನೆ ಹತ್ರನೂ ಸಿಗ್ತವೆ. ಅಂದರೆ ಮನೆ ಹತ್ರನೂ ಬಂದರೆ ಮರಿಗಳು ಕೊಡ್ತೀರ ಅವ್ರಿಗೆ. ನಿಮ್ಮ ನಂಬರ್ ಹೇಳಿ ಅಣ್ಣ.
Seven zero double two nine two nine eight one eight.
Seven zero double two nine two nine eight one eight. ನೋಡಿ ನಿಮಗೆ ಮನೆ ಹತ್ರ ಮರಿ ಮರಿ ಬೇಕಾದ್ರೂ ಕೊಡ್ತಾರೆ ಅವರು. ಇವ್ರ ನಂಬರ್ಗೆ ಕಾಲ್ ಮಾಡಿ. ಬಂಡೂರು ಮರಿಗಳು ಕ್ರಾಸ್ಗಳು ಬಂದೈತೆ ಇಲ್ಲಿ ಕಲೆಕ್ಷನ್ನು. ಮಾತಾಡ್ಸೋದು ಬನ್ನಿ ಅಣ್ಣ. ಯಾವ ಊರು ನೀವು? ವರ್ಕುಡು. ನೀವು ಯಾವ್ಯಾವ ಸಂತೆಗೆ ಹೋಗ್ತೀರಾ?
ಎಲ್ಲ ಸಂತೆಗೆ ಹೋಗ್ತೀರಾ? ಕಿರ್ಗಾಲ್ ಸಂತೆಗೆ ಹೋಗ್ತೀರಾ? ಕಿರ್ಗಾಲ್, ನಂಜನಗೂಡು, ಚುಂಚನಕಟ್ಟೆ. ನಿಮ್ಮ ಹತ್ರ ಯಾವಾಗಲೂ ಮರಿ ಸಿಗ್ತವೆ? ಯಾವಾಗಲೂ ಮರಿ ಸಿಗ್ತವೆ ನಿಮ್ಮ ಹತ್ರ. ಯಾವ ಮನೆ ಹತ್ರ ಬಂದರೂ ಸಿಗ್ತವೆ. ಯಾವ್ಯಾವ ಮರಿ ಸಿಗ್ತವೆ ಅಣ್ಣ?
ನಾಟಿ ಮರಿ ಕ್ರಾಸು,
ನಾಟಿ ಕ್ರಾಸು, ನಾಟಿ ಕ್ರಾಸು ಬಂಡೂರು ಮರಿ ಪ್ಯೂವರ್ ಸಿಗಲ್ಲ. ಕ್ರಾಸ್ ಮರಿ ಸಾಕುವಂಥ ಮರಿ ಸಿಗ್ತವೆ. ಮನೆ ಹತ್ರ ಬಂದರೂ ಸಿಗ್ತವೆ. ನಂಬರ್ ಹೇಳಿ ನಿಮ್ದಂಗೆ.
Sir eight seven
Eight seven nine two double five eight nine Zero two.
double five eight nine zero two.
ನಿಮ್ಮ ಹೆಸರು? ಮನು ಅಂತ ಇವ್ರ ಹೆಸರು. ಮನೆ ಹತ್ರ ಹೋಗಿ ನಿಮ್ಗೆ ಬೇಕು ಅಂತ ಸಾಕುವಂಥ ಮರಿಗಳು, ನಾಟಿ ಮರಿಗಳು, ಕ್ರಾಸ್ ಮರಿಗಳು ಎಲ್ಲ ಸಿಗ್ತವೆ. ನೋಡಿ ನೋಡಿ ಇಲ್ಲಿ ಕಟ್ಟೆ ಸಂತಲಿ ಕಟಿಂಗ್ ಬಂದಿರುವಂಥ ಆಡುಗಳು ಇಲ್ಲಿ ನೋಡಿ. ಇಲ್ಲಿ ನೋಡಿ, ಆಡಲ್ಲಿ ಹಾಲು ಕರ್ಕೊಂಡು ಹೋಗ್ತಾವ್ರೆ ನೋಡಿ. ಇಲ್ಲಿ ಇಲ್ಲೂ ಚೆನ್ನಾಗಿ ಸೇರ್ತವೆ ಮರಿಗಳು. ಇಲ್ಲಿ ಮಾತಾಡ್ಸೋದು ಬನ್ನಿ ಅವನು. ಅಣ್ಣ, ಯಾವೂರವ್ರು ನೀವು?
ಪ್ರಾಣ ಚಿನ್ಕುಳಿ.
ಆ ಚಿನಕುರಳಿ. ಅಣ್ಣ, ಎಲ್ಲ ಸಂತೆಗೆ ಹೋಗ್ತೀರಾ? ಇದೊಂದೇ ಸಂತೆನಾ?
ಎಲ್ಲ ಸಂತೆಗೆ ಹೋಗ್ತೀವಿ.
ಯಾವ್ಯಾವ ಸಂತೆ ಅಣ್ಣ?
ಪಾಂಡವಪುರ, ತೆಂಡೆಕೆರೆ, ನಂಜನಗೂಡು ಎಲ್ಲ ಹೋಗ್ತೀವಿ.
ಹಾಂ, ತೆಂಡೆಕೆರೆ, ಹಾಂ, ನಂಜನಗೂಡು ಸಂತೆಗೆ ಹೋಗ್ತಾರೆ.
ನಂಜನಗೂಡು.
ಅಣ್ಣ, ನಿಮ್ಮ ಹತ್ರ ಮರಿ ಮನೆ ಹತ್ರನೂ ಸಿಗುತ್ತಾ, ಬರೀ ಸಂತೆಲಿ ಮಾತ್ರ ಅಣ್ಣ?
ಮನೆ ಹತ್ರನೂ ಸಿಗ್ತದೆ, ಇಲ್ಲೂ ಸಿಗ್ತದೆ.
ಮನೆ ಹತ್ರನೂ ಸಿಗುತ್ತೆ. ನಿಮ್ಮ ನಂಬರ್ ಹೇಳಿ ಅಣ್ಣ.
ಒಂಬತ್ತು ಒಂಬತ್ತು ಸೊನ್ನೆ ಒಂದು ಎರಡು ಏಳು ಒಂದು ಒಂದು ಏಳು ಮೂರು.
ಹಾಂ, ಸರಿ ಅಣ್ಣ. ಮನೆ ಹತ್ರ ಬಂದರೆ ಕೊಡ್ತೀರಿ ಮರಿಗಳ. ಒಂದು ಬಂಡೂರು ಕುರಿ ಮರಿ ಎರಡು ಬಂದೈತೆ ಅಣ್ಣ. ಏನು ಹೇಳ್ತಾ ಇದೀರಿ ಜೊತೆ?
ಇಪ್ಪತ್ತೆರಡು ಸಾವಿರ ಹೇಳ್ತೀನಿ.
ಇಪ್ಪತ್ತೆರಡು ಸಾವಿರ ಹೇಳ್ತವ್ರೆ ಜೊತೆಗೆ. ಅಣ್ಣ, ನೀವು ಯಾವ ಊರವರು?
ನಾವು ಕಲ್ಲೂರು ನಾಗನಹಳ್ಳಿ. ಕಲ್ಲೂರು ನಾಗನಹಳ್ಳಿ.
ಇವರು ಕಲ್ಲೂರು ನಾಗನಹಳ್ಳಿ ಅಂತೆ. ಅಣ್ಣ, ನಿಮ್ಮ ಮನೆ ಹತ್ರನೂ ಮರಿ ಸಿಗ್ತವಾ? ನಿಮ್ಮ ನಂಬರ್ ಹೇಳಿ ಅಣ್ಣ.
Eight one seven one seven six zero two eight three nine.
Eight two seven one seven six zero two eight three nine. ನಿಮ್ಮ ಹೆಸರು ಅಣ್ಣ?
Anand.
Anand ಅಂತ. ಇವ್ರ ಹತ್ರ ಮನೆ ಹತ್ರನೂ ಮರಿ ಸಿಗ್ತವಂತೆ ಸಾಕು ಅಂತ. ತಾಯಿ ಕುರಿ ಮರಿ ತಂದವ್ರು ನೋಡಿ ಈಗ ಚೆನ್ನಾಗೈತೆ ಮರಿಗಳು. ಎರಡು ವಾತ್ ಮರಿ ಬಂದೈತೆ ಕೇಳೋದ ಬನ್ನಿ. ಅಣ್ಣ, ಜೊತೆ ಏನು ಹೇಳ್ತಾ ಇದೀರಿ?
ಜೊತೆ ಹನ್ನೆರಡುವರೆ ಆಗಿರೋದು ಹಣ ನಮಗೆ.
ಇವ್ರಿಗೆ ತಗೊಂಡಿರಂತ ಹನ್ನೆರಡುವರೆಗೆ. ಯಾವೂರವ್ರು ಅಣ್ಣ?
ನಮ್ದು ಆನಂದ ಸಾಕು.
ಆನಂದೂರು. ಸಾಕೋಕ ತಗೊಂಡಿರೋದು ನೋಡಿ. ಏನು ಚೆನ್ನಾಗೈತೆ ಮರಿಗಳು, ಸಾಕೋಕ್ ತಗೊಂಡಿದ್ದಾರಂತೆ. ನೋಡಿ ಇಲ್ಲಿ ಬಂಡೂರು ಟಗರು ಮರಿ ಬಂದೈತೆ ಒಂದು. ನೋಡಿ ಅಣ್ಣ, ಏನು ರೇಟ್ ಹೇಳ್ತಾ ಇದೀರಿ? ಹಾಂ, ಹದಿನಾರು ಸಾವಿರ ಹೇಳ್ತವ್ರೆ. ಬಂದರೆ ಕೊಡೋದು
ಒಂದು ಇನ್ನೂರು ಕಮ್ಮಿ.
ಇನ್ನೂರು ಕಮ್ಮಿಯಾ? ಅಣ್ಣ, ನೀವು ಯಾವಾಗಲೂ ಮರಿ ತರ್ತಾ ಇರ್ತೀರಾ? ಮೈಸೂರಾ? ನಿಮ್ಮ ನಂಬರ್ ಹೇಳಿ ಅಣ್ಣ.
Double nine double zero four two triple eight two.
Double nine double zero four two triple eight two. ನಿಮ್ಮ ಹತ್ರ ಮನೆ ಹತ್ರ ಮರಿ ಸಿಗ್ತವೆ. ಫೋನ್ ಮಾಡಿದ್ರೆ ಮರಿ ತಂದು ಕೊಡ್ತೀರಾ? ಹ್ಞೂ. ನೋಡಿ, ಒಳ್ಳೆ ಫಂಕ್ಷನ್ಗೆ ಮರಿ ಬಂದೈತೆ ನೋಡಿ ಇಲ್ಲಿ. ನೋಡಿ ನೋಡಿ ಫಂಕ್ಷನ್ ಒಳ್ಳೆ ಮರಿಗಳಿವು.
ಅಣ್ಣ, ಯಾವ ಊರವ್ರು ನೀವು?
ಅಣ್ಣ, ನಾವು ತಿರ್ಲಾಪುರದವ್ರು.
ಅಣ್ಣ, ಯಾವಾಗಲೂ ನಿಮ್ಮ ಹತ್ರ ಮರಿ ಸಿಗ್ತವಾ?
ಹಾಂ, ಯಾವಾಗಲೂ.
ಫಂಕ್ಷನ್ಗೆ ಮರಿ ಸಿಗ್ತವೆ, ಮನೆ ಹತ್ರ ಬಂದು ಸಿಗ್ತವೆ.
ಹಾಂ, ಮನೆ ತಕ್ಕ ಹೋದ್ರೆ ಸಿಗ್ತದೆ.
ನಿಮ್ಮ ನಂಬರ್ ಹೇಳಿ ಅಣ್ಣ.
ನಮ್ಮ ನಂಬರು ಅರವತ್ತ್ಮೂರು ಅರವತ್ತ್ನಾಲ್ಕು ಇಪ್ಪತ್ತೈದು ನಲವತ್ತೊಂಬತ್ತು ನಲವತ್ತೇಳು.
ಅರವತ್ತ್ಮೂರು ಅರವತ್ತ್ನಾಲ್ಕು ಇಪ್ಪತ್ತೈದು ನಲ್ವತ್ತೊಂಬತ್ತು ನಲ್ವತ್ತೇಳು. ನಿಮ್ಮ ಹೆಸರು ಅಣ್ಣ?
T R Thimmegowda.
T R Thimmegowda. ಇಲ್ಲೊಂದು ಆಡು ನಾಲ್ಕು ಮರಿ ಹಾಕೈತೆ ನೋಡಿ, ನಾಲ್ಕು ಮರಿ ಹಾಕೈತೆ ಇದೊಂದು ಆಡು ನೋಡಿ. ಎಂತ ಸಾಕು ಮರಿ ಬಂದೈತೆ ನೋಡಿ, ಸಾಕೋಕೆ ಒಳ್ಳೆ ಕಲೆಕ್ಷನ್ ಇದು ನೋಡಿ. ಮರಿ ಒಳ್ಳೆ ಸಾಕುವಂತ ಮರಿ. ಜೊತೆ ಎಷ್ಟೈತೆ ಅಣ್ಣ ಜೊತೆ? ಹದಿನೈದು ಸಾವಿರ ಜೊತೆ ಅಂತ ನೋಡಿ. ಏನ್ ಚೆನ್ನಾಗೈತೆ ಮರಿಗಳು, ಸಾಕು ಮರಿ ಚೆನ್ನಾಗೈತೆ. ಅಣ್ಣ, ಯಾವ ಊರವ್ರು ನೀವು? ಮಾರ್ಗೋಡ್ನಳ್ಳಿ. ನೀವು ಸಾಕೋಕ್ ತಗೊಂಡಿರ್ದಾ? ಮಾರ್ಗೋಡ್ನಳ್ಳಿಯವ್ರಂತ ಇವರು, ಕೆ ಆರ್ ಎಸ್ ಹತ್ರ ನೋಡಿ. ಸಾಕೋಕೆ ಮರಿ ತಗೊಂಡವ್ರೆ, ಚೆನ್ನಾಗೈತೆ ಮರಿ ಮಾತ್ರ ನೋಡಿ. ಇಲ್ಲಿ ಕಟ್ಟೆ ಸಂತೆಲಿ ಮೈಸೂರು ನಾಟಿ ಹುಂಜಗಳು ಬಂದವೆ ನೋಡಿ. ನೋಡಿ ಏನ್ ಕಲೆಕ್ಷನ್ ಬಂದೈತೆ ನೋಡಿ. ಅದ್ರ ಮರಿಗಳು ನೋಡಿ. ಇಲ್ಲಿ ನೋಡಿ, ಕಳ ಕಡಕ್ನಾಥ್ ಕೋಳಿ ಮರಿಗಳು ಇವು. ಇವು ಬಾತ್ ಕೋಳಿ ಮರಿ, ಇವು ಟರ್ಕಿ.